ನಮಸ್ಕಾರ ಗೆಳೆಯರೇ. ಸೊ ಗೆಳೆಯರೇ, ಈ ಸಮಯದಲ್ಲಿ ಜಗತ್ತಿನಲ್ಲಿ ಎಷ್ಟೊಂದು ಕ್ರೈಸಿಸ್, ಎಷ್ಟೊಂದು ಯುದ್ಧಗಳು, ಎಷ್ಟೊಂದು ಕಾನ್ಫ್ಲಿಕ್ಟ್ ನಡೀತಾ ಇದೆ ಅಂದ್ರೆ ಜಗತ್ತು ಈ ಸಮಯದಲ್ಲಿ ಎಲ್ಲಕ್ಕಿಂತ ದೊಡ್ಡ ಡೌನ್ ಫಾಲ್ ಅನ್ನ ಮರೀತಾ ಇದೆ. ಹಾಗೇನೆ ಸದ್ಯಕ್ಕೆ ಈ ಡೌನ್ ಫಾಲ್ ಟರ್ಕಿಯವರದು ಆಗಿದೆ. ಆಕ್ಚುಲಿ ಟರ್ಕಿಯಿಂದ ಎರಡು ದೊಡ್ಡ ಸುದ್ದಿಗಳು ಹೊರಬಂದಿದೆ. ಅದರಲ್ಲಿ ಒಂದನ್ನ ಕೇಳಿದ್ರೆ ನಿಮ್ಗೆ ಆಶ್ಚರ್ಯವಾಗಬಹುದು ಹಾಗೂ ಇನ್ನೊಂದನ್ನ ಕೇಳಿದ್ರೆ ಖುಷಿ ಆಗಬಹುದು. ಖುಷಿ ಯಾಕೆ ಅನ್ನೋದನ್ನ ನಾನು ನಿಮ್ಗೆ ಆಮೇಲೆ ಹೇಳ್ತೇನೆ. ಮೊಟ್ಟ ಮೊದಲಿಗೆ ಆಶ್ಚರ್ಯಪಡಿಸುವಂತ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಸ್ಕ್ರೀನ್ ಮೇಲೆ ನೀವು ನೋಡುತ್ತಿರುವಂತೆ ಟರ್ಕಿಯವರು ಇತಿಹಾಸವನ್ನ ರಚಿಸಿದ್ದಾರೆ. ಎಂತಹ ಇತಿಹಾಸ! ಇವರ ದೇಶದಲ್ಲಿ ಇನ್ಫ್ಲೇಷನ್ ಅಂದ್ರೆ ಹಣದುಬ್ಬರವು ಅರವತ್ತೈದು ಪರ್ಸೆಂಟ್ ಅನ್ನ ದಾಟಿ ಹೋಗಿದೆ. ಹೌದು ಗೆಳೆಯರೇ, ಇದೊಂದು ಐತಿಹಾಸಿಕ ರಿಕಾರ್ಡ್ ಆಗಿರುವಂತಹದ್ದು. ಯಾಕಂದ್ರೆ ನೀವು ಭಾರತದಲ್ಲಿ, ಅಮೆರಿಕಾದಲ್ಲಿ ಅಥವಾ ಯುರೋಪ್ ದೇಶದಲ್ಲಿ ನೋಡೋದಾದ್ರೆ ಈ ದೇಶಗಳಲ್ಲಿ ಹಣದುಬ್ಬರವು ಕೇವಲ ಆರು ಏಳು ಪರ್ಸೆಂಟ್ ದಾಟಿ ಹೋದಾಗ ಆ ಸಮಯದಲ್ಲಿ ಈ ದೇಶದಲ್ಲಿ ಕೋಲಾಹಲ ಸೃಷ್ಟಿಯಾಗ್ತದೆ. ಜನರು ರಸ್ತೆಗೆ ಬಂದ್ಬಿಡ್ತಾರೆ ಮತ್ತು ವಿಪಕ್ಷದವರು ಸಂಸತ್ತಿಗೆ ಜೋರು ಮಾಡ್ತಾರೆ ಹಾಗೂ ರಸ್ತೆಯಲ್ಲಿ ಇಳಿಯುತ್ತಾರೆ. ಹಾಗೇನೆ ದೇಶದ ಮೀಡಿಯಾದವರು ಸರ್ಕಾರದ ತಲೆ ಮೇಲೇನೆ ಕುಳಿತುಕೊಳ್ತಾರೆ. ಇದರಿಂದಾಗಿ ಸರ್ಕಾರದ ಪ್ರವರ್ತಕರಿಗೂ ಉತ್ತರ ಕೊಡುವುದಕ್ಕೂ ಸಿಗುವುದಿಲ್ಲ. ಕೇವಲ ಏಳು ಎಂಟು ಪರ್ಸೆಂಟ್ಗೆನೆ ಹೀಗಾಗ್ತದೆ. ಆದ್ರೆ ನೀವು ಸ್ವತಃ ಯೋಚನೆ ಮಾಡಿ ನೋಡಿ, ಟರ್ಕಿಯು ಕನಸು ಕಾಣ್ತಾ ಇತ್ತು. ಅದೇನಂದ್ರೆ ಒಂದು ದಿನ ಯುರೋಪಿಯನ್ ಯೂನಿಯನ್ನಲ್ಲಿ ಕೂಡಿಕೊಳ್ಳುತ್ತದೆ, ಪೂರ್ತಿ ಮುಸ್ಲಿಂ ದೇಶದಲ್ಲಿ ಎಲ್ಲಕ್ಕಿಂತ ಶಕ್ತಿಶಾಲಿ ಹಾಗೂ ಎಲ್ಲಕ್ಕಿಂತ ಶ್ರೀಮಂತವಾಗಿ ಪುನಃ ಮತ್ತೆ ಓಟೋಮನ್ ರಾಜ್ಯವನ್ನ ಮರಳಿ ತರಲಿದೆ. ಹಾಗೇನೆ ಅವರ ರಾಷ್ಟ್ರಪತಿ ಆಗಿರುವಂತಹ ಅರ್ಡವಾನ್ ಅವರ ಕನಸು ಬೇರೆಯದೇ ಆಗಿತ್ತು. ಅವರು ಖಲೀಫಾ ಆಗಬೇಕು ಅಂತ ಅಂದ್ಕೊಳ್ತಾ ಇದ್ರು. ಅಂದ್ರೆ ಜಗತ್ತಿನ ಎಲ್ಲಾ ಮುಸ್ಲಿಂ ದೇಶಗಳ ಲೀಡರ್. ಆದಾಗ್ಯೂ ಈಗಂತೂ ಅವರು ಖಲೀಫಾ ಅಂತೂ ಆಗುವುದಿಲ್ಲ. ಆದ್ರೆ ತಮ್ಮ ದೇಶದಲ್ಲಿ ಬೆಂಕಿಯನ್ನು ಖಂಡಿತ ಹಚ್ಚಿದ್ದಾರೆ. ಯಾಕಂದ್ರೆ ಈ ಅರವತ್ತೈದು ಪ್ರತಿಶತ ಇನ್ಫ್ಲೇಷನ್ ಬಹಳಷ್ಟು ಹೆಚ್ಚು ಹೈ ಆಗಿರುವಂತದ್ದು ಆಗಿದೆ. ಅಂದ್ರೆ ತಮ್ಮ ದೇಶದಲ್ಲಿ ಪ್ರತಿಯೊಂದು ವಸ್ತುವನ್ನ ಅರವತ್ತೈದು ಪರ್ಸೆಂಟ್ ರಷ್ಟು ದುಬಾರಿ ಮಾಡಿದೆ. ಹಾಗೇನೆ ನಿಮ್ಗೆ ಇದಷ್ಟೇನಾ ಅಂತ ಅನ್ನಿಸ್ತಾ ಇದೆ ಅಂದ್ರೆ ಹೀಗಂದ್ರೂ ಇಲ್ವೇ ಇಲ್ಲ. ಯಾಕಂದ್ರೆ ಇನ್ನೊಂದು ಸುದ್ದಿ ಏನಿದೆ ಇದನ್ನ ನೋಡಿ ನೀವು ಖುಷಿ ಪಡಬಹುದು. ಅದು ಇದಕ್ಕಿಂತ ಕೆಟ್ಟದಾಗಿದೆ. ಆಕ್ಚುಲಿ ಎರಡನೇ ಸುದ್ದಿಯನ್ನ ನೀವು ಸ್ಕ್ರೀನ್ ಮೇಲೆ ನೋಡಬಹುದು. ಟರ್ಕಿಯ ಕರೆನ್ಸಿಯಾದ ಲೀರಾದ ಎಂತ ಕೆಟ್ಟ ಪರಿಸ್ಥಿತಿ ಆಗಿದೆ ಅನ್ನೋದನ್ನ. ಡಾಲರ್ ವಿರುದ್ಧ ಇದು ಮೂವತ್ತಕ್ಕೆ ಹೋಗಿದೆ. ಆದ್ರೆ ಡಾಲರನ್ನ ನೀವು ಪಕ್ಕಕ್ಕೆ ಇಟ್ಬಿಡಿ, ಭಾರತದ ರೂಪಾಯಿಗೆ ನೀವು ಕಂಪೇರ್ ಮಾಡಿದ್ರೆ ಹೆಚ್ಚು ಹಿಂದೆ ಹೋಗ್ದೇನೆ ಕಂಪೇರ್ ಮಾಡೋಣ. ನಿಮಗೆ ಕೇವಲ ಎರಡ್ ಸಾವಿರದ ಹತ್ತೊಂಬತ್ತರ ಒಂದು ಸಮೀಕ್ಷೆಯನ್ನ ತೋರಿಸ್ತೇನೆ. ಸೊ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಿಮಗೆ ಟರ್ಕಿಯ ಕರೆನ್ಸಿ ಲೀರಾವನ್ನ ಖರೀದಿ ಮಾಡಬೇಕು ಅಂದ್ರೆ ಆಗ ಹೆಚ್ಚು ಕಡಿಮೆ ಹದಿಮೂರು ಭಾರತೀಯ ರೂಪಾಯಿಯನ್ನ ಖರ್ಚು ಮಾಡಬೇಕಾಗಿತ್ತು. ಹೌದು ಗೆಳೆಯರೇ, ಹದಿಮೂರು ಭಾರತೀಯ ರೂಪಾಯಿಯಲ್ಲಿ ಒಂದು ಟರ್ಕಿಶ್ ಲೀರಾ ನಿಮ್ಗೆ ಸಿಗ್ತಾ ಇತ್ತು. ಹಾಗೇನೆ ಇವತ್ತಿಗೆ ಇದರ ಸ್ಥಿತಿ ಏನಾಗಿದೆ ಅಂದ್ರೆ ಇವತ್ತು ನಿಮಗೆ ಒಂದು ಟರ್ಕಿಶ್ ಲೀರಾವು ಎರಡು ರೂಪಾಯಿ ಎಪ್ಪತ್ತು ಪೈಸೆಗೆ ಸಿಗಲಿದೆ. ಹೌದು ಗೆಳೆಯರೇ, ಎಲ್ಲಿ ಹದಿಮೂರು ರೂಪಾಯಿ, ಎಲ್ಲಿ ಎರಡು ರೂಪಾಯಿ ಎಪ್ಪತ್ತು ಪೈಸೆ, ಎಷ್ಟು ದೊಡ್ಡ ಜಿಗಿತ ಬಂದಿದೆ ನೋಡಿ. ಹಾಗೂ ಭಾರತದ ರೂಪಾಯಿಯು ಕೂಡ ಟರ್ಕಿಶ್ ಲೀರಾದ ವಿರುದ್ಧ ಅದ್ಭುತ ಪ್ರದರ್ಶನವನ್ನು ಮಾಡಿದೆ. ಒಂದ್ ವೇಳೆ ನಿಮಗೆ ಇದು ಒಂದು ಸಣ್ಣ ವಿಷಯ ಅಂತ ಅನ್ನಿಸ್ತಾ ಇದ್ರೆ ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಈ ಟರ್ಕಿಶ್ ಲೀರಾವನ್ನ ನೀವು ಹಗುರವಾಗಿ ಪರಿಗಣಿಸಬೇಡಿ.
ಯಾಕಂದ್ರೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಇದರ ಸ್ಥಿತಿ ಹೇಗಿತ್ತು ಅಂದ್ರೆ ಈ ಟರ್ಕಿಶ್ ಲೀರಾವು ಪೂರ್ತಿ ವರ್ಲ್ಡ್ನ ವ್ಯಾಪಾರದಲ್ಲಿ ಉಪಯೋಗಿಸಲಾಗುವಂತ ಏಳನೇ ಅತಿ ದೊಡ್ಡ ಕರೆನ್ಸಿ ಆಗಿತ್ತು. ಅಂದ್ರೆ ಈಗಿಂದ ಐದಾರು ವರ್ಷಗಳ ಹಿಂದೆ ಇದೊಂದು ಪ್ರಾಪರ್ ಗ್ಲೋಬಲ್ ಕರೆನ್ಸಿ ಆಗಿತ್ತು. ಹಾಗೇನೆ ಈಗ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಸ್ವತಃ ತಮ್ಮ ದೇಶದ ಜನರೇ ಇದನ್ನ ತೆಗೆದುಕೊಳ್ಳುವುದಕ್ಕೆ ತಯಾರಿಲ್ಲ. ಟರ್ಕಿಯ ಜನರು ತಮ್ಮ ಲೈಫ್ ಸೇವಿಂಗ್ ಅನ್ನ ಏನಿಟ್ಟಿದ್ದಾರೆ ಅದನ್ನು ಕೂಡ ಅಮೆರಿಕ ಡಾಲರ್ ಅಲ್ಲಿ ಇಡುತ್ತಿದ್ದಾರೆ. ಯಾಕಂದ್ರೆ ಎಷ್ಟು ವೇಗದಿಂದ ಇದು ಬೀಳ್ತಾ ಇದೆ, ಇದರಿಂದ ಏನು ನಿರೀಕ್ಷಿಸಲಾಗಿದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೊನೆಗೆ ಅಂದ್ರೆ ಈ ವರ್ಷದ ಎಂಡಲ್ಲಿ ಇದು ಡಾಲರ್ನ ವಿರುದ್ಧ ಐವತ್ತರ ಪಾರು ಆಗುವುದು ನಿಮಗೆ ಸಿಗಲಿದೆ. ಹಾಗೇನೆ ಟರ್ಕಿಯಲ್ಲಿ ಈ ವಿಷಯ ಇಲ್ಲಿಗಷ್ಟೇ ಸೀಮಿತವಾಗಿಲ್ಲ. ಪ್ರೆಸೆಂಟ್ ಇವರ ಶೇರ್ ಮಾರ್ಕೆಟ್ ಅನ್ನ ನೋಡುವುದಾದ್ರೆ ಇವರು ಬೀಳುವುದರಲ್ಲಿ ದಶಕಗಳ ರೆಕಾರ್ಡ್ ಅನ್ನ ಮುರಿದಿದ್ದಾರೆ. ಹಾಗೇನೆ ಇವರ ದೇಶದ ಜಿ ಡಿ ಪಿನೂ ಕೂಡ ಕ್ರಾಶ್ ಆಗ್ತಾ ಇದೆ. ಈ ಸಮಯದಲ್ಲಿ ಪ್ರತಿಯೊಂದು ಎಕನಾಮಿಕ್ ಇಂಡಿಕೇಟರ್ ರೆಡ್ ಆಗಿದೆ, ಅಂದ್ರೆ ಇವೆಲ್ಲವೂ ಬೀಳುತ್ತಿವೆ. ಆದ್ರೆ ಟರ್ಕಿಯ ಸರ್ಕಾರ ಏನ್ ಮಾಡ್ತಿದೆ? ಟರ್ಕಿಯ ಸರ್ಕಾರವು ಈಗ ಇಸ್ರೇಲ್ನ ಸಮಸ್ಯವನ್ನ ಹಿಡಿದು ಇಸ್ಲಾಮಿಕ್ ಏಜೆಂಡವನ್ನ ನಡೆಸ್ತಾ ಇದೆ, ತಮ್ಮ ಜನರ ಗಮನವನ್ನ ಸರಿಸ್ತಾ ಇದೆ. ಇದನ್ನ ಹೊರತು ನಾವು ಎಷ್ಟು ನ್ಯಾಷನಲಿಸ್ಟ್ ಇದ್ದೀವಿ, ಎಷ್ಟು ರಾಷ್ಟ್ರವಾದಿ ಆಗಿದ್ದೀವಿ ಅನ್ನೋದನ್ನ ತೋರಿಸೋದಕ್ಕೆ ಇವರು ಕುರ್ದಿಗಳ ವಿರುದ್ಧ ಮಿಸೈಲ್ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಯುದ್ಧ ವಿಮಾನದಿಂದ ದಾಳಿ ಮಾಡ್ತಾ ಇದ್ದಾರೆ. ಆದರೆ ನೈಜವಾಗಿ ಇವರು ತಮ್ಮ ದೇಶವನ್ನ ಪೂರ್ಣ ಪ್ರಮಾಣದಲ್ಲಿ ಹಾಳು ಮಾಡಿದ್ದಾರೆ ಹಾಗೂ ಸರ್ವನಾಶವನ್ನು ಕೂಡ. ಹಾಗೇನೆ ಈ ಸಮಸ್ಯೆ ಬಗ್ಗೆ ನಾನು ನಿಮಗೆ ರೆಗ್ಯುಲರ್ಲಿ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಅದಕ್ಕಾಗಿ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಇದರ ಬಗ್ಗೆ ಏನಾದರೂ ದೊಡ್ಡ ಅಪ್ಡೇಟ್ ಬಂದ್ರೆ ತಕ್ಷಣ ನಿಮಗೆ ತಿಳಿಸುವುದಕ್ಕೆ ಪ್ರಯತ್ನವನ್ನ ಮಾಡ್ತೇನೆ.